ನಿಮಗೊಂದು ಕನ್ನಡದಲ್ಲಿ ಫಸ್ಟ್ ಜೇಮ್ಸ್ ಬಾಂಡ್ ಸಿನಿಮಾ ಬಂದಾಗ ದೊರೈ ಭಗವಾನ್ ಡೈರೆಕ್ಟ್ರು. ಆವಾಗ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ನನಗೆ ಚೆನ್ನಾಗಿ ನೆನಪಿದೆ, ನಾನು ಅವಾಗ ಚಿಕ್ಕ ಹುಡುಗ. ಈ ಜೇಮ್ಸ್ ಬಾಂಡ್ ಸಿನಿಮಾ ಕನ್ನಡದಲ್ಲಿ ತೆಗಿಬೇಕು ಅಂತಿದ್ದೀವಿ, ಇದರಲ್ಲಿ ಯಾರು ಸೂಕ್ತವಾದ ಹೆಸರು ಸಲೆಶ್ ಸಜೆಸ್ಟ್ ಮಾಡ್ತೀರೋ ಅವರಿಗೆ ಬಹುಮಾನ ಅಂತ ಅನೌನ್ಸ್ ಮಾಡಿದ್ರು. ಬೇರೆ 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 ಹೆಸರುಗಳೆಲ್ಲ ಬಂತು, ಆದರೆ ಅದ್ರಲ್ಲಿ ಸೆಲೆಕ್ಟ್ ಆಗಿದ್ದ ಹೆಸರು Jedara Bale ಅಂತ. ಎಲ್ರಿಗೂ ನಮಸ್ಕಾರ. ಈಗ ತಾನೇ ಮಾತಾಡಿದ ಮೇಡಮ್ ಅವರು ಒಂದು ಮಾತು ಹೇಳಿದ್ರು, ಈ ಎರಡನೇ ಕಾದಂಬರಿ ಅನ್ನೋ ಪುಸ್ತಕನ ಒಂದು ಭಾನುವಾರದಲ್ಲಿ ನಾನು ಓದಿ ಮುಗಿಸ್ಬಿಟ್ಟೆ ಅಂತ. ಒಂದು ಭಾನುವಾರದಲ್ಲಿ ಓದಿ ಮುಗಿಸ್ಬಿಟ್ಟೆ ಅಂದರು. ಅದಕ್ಕೆ ಅವ್ರ ಹೆಸರು ಭಾನುಮತಿ ಅಂತ. ಆದರೆ ನಾನು ಹೇಳೋದೇನು ಅಂದರೆ, ಈ ಪುಸ್ತಕ ಯಾರೂ ಓದಬೇಕಾಗಿಲ್ಲ. ಈಗ ತಾನೇ ಬಿಡುಗಡೆ ಆಗಿದೆಯಲ್ಲ, ಓದಬೇಕಾಗಿಲ್ಲ ಅಂತ ಹೆಂಗೆ ಹೇಳ್ತೀರಾ ಅಂತ ಕೇಳ್ಬೋದು. ಈ ಪುಸ್ತಕ ಯಾರೂ ಓದಬೇಕಾಗಿಲ್ಲ, ಅದೇ ಓದಿಸ್ಕೊಂಡು ಹೋಗತ್ತೆ. ಹಿಂಗೆ ತೆಗೆದ್ರೆ ಸಾಕು, ಬಿಡೋಕ್ಕೆ ಮನಸ್ಸಾಗಲ್ಲ. ಅದಕ್ಕೆ ಒಂದು ಭಾನುವಾರ ತೊಗೊಂಡಿದ್ದವರು ಅನ್ಸ್ಕೊಂಡು. ಬೇರೆ ಯಾವ್ದಾದ್ರು ದಿವಸ ತೊ ಸೋಮವಾರ ಏನಾದ್ರು ತೊಗೊಂಡಿದ್ರೆ ಒಂದು ವಾರ ರಜಾ ಹಾಕಬೇಕಾಗಿತ್ತು. ಅಂಥ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡುವಂಥ ಒಂದು ಪುಸ್ತಕ, ಹೆಜ್ಜೆ ಹೆಜ್ಜೆಗೂ ಸಸ್ಪೆನ್ಸ್ ಇರುವಂಥದ್ದು, ಸಸ್ಪೆನ್ಸ್, ಕ್ರೈಮ್, ಥ್ರಿಲ್ಲರ್. ನಾನು ಒಂದು ಕಡೆ ಭಾಳ ಹಿಂದೆ ಉತ್ತರ ಕರ್ನಾಟಕಕ್ಕೆ ಹೋದಾಗ ಅಲ್ಲೊಂದು ಪೋಸ್ಟರ್ ಹಾಕಿದ್ರು ಒಂದು ಕನ್ನಡ ಸಿನಿಮಾದು, ಭಯಂಕರ ಹೊಡೆದಾಟಗಳಿಂದ ಕೂಡಿದ ಸುಂದರ ಸಾಂಸಾರಿಕ ಸಾಮಾಜಿಕ ಚಿತ್ರ ಅಂತ. ಭಯಂಕರ ಹೊಡೆದಾಟ, ಸಾಂಸಾರಿಕ ಚಿತ್ರ, ಇದು ಅದೇ ಥರನೇ ಸ್ವಲ್ಪ ಹೆಚ್ಚು ಕಡಿಮೆ. ಆದರೆ ಭಯಂಕರ ಹೊಡೆದಾಟ ಅಂದರೆ ಇದರೊಳಗೆ ಏನಪ್ಪ ಅಂದರೆ, ಇಲ್ಲಿ ಹೀರೋ ಶ್ರೀನಾಥ್ ಅವರಿದ್ದಾರೆ. ಸಾಮಾನ್ಯವಾಗಿ ಅವ್ರ ಸಿನಿಮಾಗಳಲ್ಲಿ ನೀವು ಯಾವುದೇ ಸಿನಿಮಾ ತಗೊಳ್ಳಿ, ಜನರಲಿ ಫೈಟ್ ಮಾಡೋದು ಹೀರೋ ತಾನೇ. ಇದರಲ್ಲಿ ಹೀರೋಯಿನ್ ಫೈಟ್ ಮಾಡ್ತಾಳೆ, ನೇತ್ರ ಅಂತ, ನೇತ್ರಾವತಿ ಅಂತ ಅವಳು ಫುಲ್ ಹೆಸರು ಆಧಾರ್ ಕಾರ್ಡ್ ಪ್ರಕಾರ. ಅವಳು ನಿನ್ನ ಕೆಲಸ ಏನಮ್ಮ ಅಂದರೆ ಗೂಸ ಕೊಡೋದು, ಕಾಲಿಂದ ಒದೆಯೋದು. ಇದ್ಯಾವ ಥರ ಉದ್ಯೋಗ? ಇಲ್ಲ, ಅದನ್ನು ಕಲಿಸೋ ಅಂತ ಒಂದು ಟೆಕ್ವಾಂಡೋ ಅಂತ ಒಂದು ಮಾರ್ಷಿಯಲ್ ಆರ್ಟನ್ನ ಟೀಚರು. ಅಂದರೆ ಹುಡುಗರೆಲ್ಲ ಎಷ್ಟು ಕೇರ್ಫುಲ್ ಆಗಿರಬೇಕು ನೀವೇ ಯೋಚನೆ ಮಾಡ್ಕೊಳ್ಳಿ ಅಲ್ವಾ? ಇದು ಎಂಥ ಅದ್ಭುತ ಕ್ರಿಯೇಟ್ ಅಂದರೆ, ಎರಡನೇ ಮದುವೆ ಸರಿ ಎರಡನೇ ದೇವರು ಅಂತ ಇದೆಯಲ್ಲ, ಈ ದೇವರು ಎಷ್ಟು ಜನ, ಮೂವತ್ತ್ಮೂರು ಕೋಟಿ ಅನ್ನೋದು ಒಂದು, ದೇವನ ಒಬ್ಬನೇ ನಾಮ ಹಲವು ಅಂತ ಹಿಂಗೆಲ್ಲ ಹೇಳೋದು. ಒಬ್ಬ ದೇವರು ಅಂತಂದಮೇಲೆ ಎರಡನೇ ದೇವರು ಅಂತ ಹೆಂಗೆ? ತಾಯಿನೇ ದೇವರು ಅಂತ ಸಾಮಾನ್ಯ ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೊಂಡಿರುವಂಥದ್ದು ಅಲ್ವಾ ಸರ್? ಸೊ ತಾಯಿನೇ ದೇವರು ಅಂದರೆ ದೇವರು ಇದ್ದಾನೆ ಒಬ್ಬ, ರಾಮಕೃಷ್ಣ ಎಟ್ಸೆಟ್ರಾ. ಈ ತಾಯಿಗೂ ಮತ್ತು ದೇವರಿಗೂ ಏನಾದ್ರು ಡಿಫ್ರೆನ್ಸ್ ಇದೆಯಾ ಅಂತ ಯಾರು ಕೇಳಿದ್ರೆ, ತಾಯಿ ದೇವರು ಅಂತ ಅಂದಾಗ ಒಂದು ಆನ್ಸರ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಆ ಮಾತು ಹೇಳಿದ್ರೆ ನೀವೆಲ್ಲ ನಾನು ಹೇಳ್ದೇನೆ ಚಪ್ಪಾಳೆ ಹೊಡಿತೀರ. ದೇವ್ರಿಗೂ ಏ ಈಗಲ್ಲ ಹೇಳಿದ್ಮೇಲೆ ದೇವರು ದೊಡ್ಡವನೋ ದೇವರು ದೊಡ್ಡವನೋ ತಾಯಿ ದೊಡ್ಡವಳೋ ಅಂತ ಒಂದು ಪ್ರಶ್ನೆ ಕೇಳಿದ್ರಂತೆ.
ದೇವ್ರ ದೊಡ್ಡ, ಇದು ಭಾಳ ಡಿಸೈಡ್ ಮಾಡೋದು ಕಷ್ಟ ಅಲ್ವಾ? ಅಂದರೆ ಹಾಗಾಗಿ ಆನ್ಸರ್ ಹೇಳುವಾಗ ಏನು ಹೇಳ್ತೀವಿ ಎಲ್ಲರೂ, ದೇವ ತಾಯಿನೇ ಕಣ್ಣಿಗೆ ಕಾಣುವ ದೇವರು ಅಂತ. ಅಂದರೆ ದೇವರೇ ದೊಡ್ಡವನು ಅಂತ ಹೇಳ್ದಂಗೆ ಆಯ್ತಾನೆ. ಅವ್ನ ಕಣ್ಣಿಗೆ ಕಾಣಿಸ್ತಾಳೆ ಇವಳು, ಅವ್ನು ಕಾಣಿಸಲ್ಲ ಅನ್ನೋದಕ್ಕೋಸ್ಕರ. ಈಗಾಗಲೇ ಒಂದು ಬಂತಲ್ಲ, ಎಲ್ಲಿ ದೇವರು ಎಲ್ಲಿ, ತಾಯಿ ಎಲ್ಲಿದ್ದಾಳೆ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ, ಮನೇಲಿ ಇಲ್ಲ ಅಂತ. ಹಂಗಲ್ಲ, ಆನ್ಸರ್ ಏನು ಅಂದರೆ ದೇವರು ಕಣ್ಣಿಗೆ ಕಾಣಿಸೋ ದೇವರು ತಾಯಿ ಅಲ್ಲ, ದೇವರಿಗೆ ಕಂಪೇರ್ ಮಾಡೋದು. ದೇವರು ಮತ್ತು ತಾಯಿಗೆ ಹೋಲಿಸಿದ್ರೆ ದೇವರಿಗಿಂತ ತಾಯಿ ದೊಡ್ಡವಳು. ಹೇಗೆ ಅಂದರೆ ದೇವರು ಸ್ವಲ್ಪ ಸ್ವಾರ್ಥಿ ಅಂತೆ, ಗರ್ಭಗುಡಿನಲ್ಲಿ ಅವನೇ ಹೋಗಿ ನಿಂತ್ಕೊಳ್ತಾನೆ, ಆದರೆ ತಾಯಿ ನಮ್ಮ ಗರ್ಭದಲ್ಲಿ ಇಟ್ಕೊಂಡು ಸಾಕ್ತಾಳೆ ಅಲ್ವಾ? ಅಂಥ ಪ್ರತಿಯೊಂದು ತಾಯಿ. ಹಾಗಾದರೆ ಎರಡನೇ ದೇವರು ಇರ್ತಾರ ಅಂದರೆ ಎರಡನೇ ಗರ್ಭ ಇಟ್ಕೊಂಡಿರ್ಬೇಕಾಗತ್ತೆ ಅಂತ ಕ್ವಶನ್ನು. ಅದೇ ಸಸ್ಪೆನ್ಸ್ ಈ ಕಥೆಯಲ್ಲಿರುವಂಥದ್ದು. ಆ ಎರಡನೇ ದೇವರು ಯಾರು? ಇಲ್ಲಿ ನನಗೆ ಓದ್ತಾ ಇದ್ದಾಗ ಈ ಸಿನಿಮಾ ನೋಡ್ದಂಗೆ ಅನ್ಸುತ್ತೆ ನಮಗೆ. ನೋಡ್ತಾ ಇದ್ದರೆ ನೀವೇನು ಇಮ್ಯಾಜಿನ್ ಮಾಡ್ಕೋಬೇಕಾಗಿಲ್ಲ, ನೋಡ್ತಾ ಇದ್ದರೆ ಒಂದು ಸಿನಿಮಾ ಸ್ಟೈಲ್ ಹೆಂಗಿದೆ ಅಂತಂದರೆ, ಚಿತ್ರಕಥೆ ರಮೇಶ್ ಶೆಟ್ಟಿಗಾರ್ ಅವರು ಹೆಂಗಿದ್ರು ಕನ್ನಡ, ತುಳು ಮತ್ತು ಅರೆ ಭಾಷಿಕ ಇದರೊಳಗೆಲ್ಲ ಸ್ಕ್ರೀನ್ ಪ್ಲೇ ಡೈಲಾಗ್ಗಳೆಲ್ಲ ಬರೆದು ಎಕ್ಸ್ಪರ್ ಇದರ ಎಕ್ಸ್ಪೀರಿಯನ್ಸ್ ಇರೋರು. ಹಾಗಾಗಿ ಸಿನಿಮಾ ಸ್ಟೈಲ್ನಲ್ಲೇ ತೊಗೊಂಡು ಹಿಂಗೆ ಹೋಗ್ತಾ ಇರ್ತಾರೆ. ಅದರಲ್ಲೂ ಫ್ಲ್ಯಾಶ್ ಬ್ಯಾಕ್ ಫ್ಲ್ಯಾಶ್ ಬ್ಯಾಕ್ ಹಿಂಗೆ ಹೇಳ್ತಾ ಇರ್ತಾರೆ. ಒಂದು ದಿವಸ ಏನಾಯಿತು ಅಂದರೆ ಅಂದ್ ಢಣ್ ಅಂತ ಹಿಂಗೆ ಹೋಗುತ್ತೆ. ಪಾತ್ರಗಳನ್ನೆಲ್ಲ ಓಪನ್ ಮಾಡಿ ಅದನ್ನು ಹಂಗಂಗೆ ಬಿಟ್ಬಿಡ್ತಾರೆ, ಅಲ್ಲಿವರೆಗೂ ತೊಗೊಂಡೋಗ್ತಾರೆ. ಆಮೇಲೆ ಅದು ನೆಕ್ಸ್ಟ್ ಅದು ಸುದ್ದಿ ಇಲ್ಲ, ಇನ್ನೊಂದು ಪಾತ್ರ ತೊಗೊಂಡೋಗ್ತಾರೆ, ಅಲ್ಲಿವರೆಗೂ ಹೋಗ್ತಾರೆ, ಸುದ್ದಿ ಇಲ್ಲ. ಹಿಂಗೆ ಸರಿ ಇಲ್ಲಿ ಹೋದ್ನಲ್ಲ ಒಂದು ಏನಾಯಿತು, ಅವ್ನು ಹೋದ್ನಲ್ಲ ಏನಾಯಿತು, ಕೊನೆಯಲ್ಲಿ ಎಲ್ಲ ಅದನ್ನು ಸೇರಿಸಿ ಲಿಂಕ್ ಮಾಡ್ತಾರೆ. ಭಾಳ ಚೆನ್ನಾಗಿ. ನಿಮಗೊಂದು ಕನ್ನಡದಲ್ಲಿ ಫಸ್ಟ್ ಜೇಮ್ಸ್ ಬಾಂಡ್ ಸಿನಿಮಾ ಬಂದಾಗ ದೊರೈ ಭಗವಾನ್ ಡೈರೆಕ್ಟ್ರು, ಆವಾಗ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ನನಗೆ ಚೆನ್ನಾಗಿ ನೆನಪಿದೆ, ನಾನು ಅವಾಗ ಚಿಕ್ಕ ಹುಡುಗ. ಈ ಜೇಮ್ಸ್ ಬಾಂಡ್ ಸಿನಿಮಾ ಕನ್ನಡದಲ್ಲಿ ತೆಗಿಬೇಕು ಅಂತಿದ್ದೀವಿ, ಇದರಲ್ಲಿ ಯಾರು ಸೂಕ್ತವಾದ ಹೆಸರು ಸಲೆಶ್ ಸಜೆಸ್ಟ್ ಮಾಡ್ತೀರೋ ಅವರಿಗೆ ಬಹುಮಾನ ಅಂತ ಅನೌನ್ಸ್ ಮಾಡಿದ್ರು. ಬೇರೆ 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 ಹೆಸರುಗಳೆಲ್ಲ ಬಂತು, ಆದರೆ ಅದ್ರಲ್ಲಿ ಸೆಲೆಕ್ಟ್ ಆಗಿದ್ದ ಹೆಸರು Jedara Bale ಅಂತ. ಆ ಸಿನಿಮಾ ನೀವೆಲ್ಲ ನೋಡಿದ್ದೀರ, Jedara Bale ಅಂತ. ಸೊ ಹಾಗೆ ಇಲ್ಲಿ ಕೂಡ ಆ Jedara Bale ಥರ ಕೊನೆಯಲ್ಲಿ ಒಂದು ಇಪ್ಪತ್ತು ನಿಮಿಷ ಯಾವ ಯಾವ ಪಾತ್ರಗಳು, ಅನೇಕ ಪಾತ್ರಗಳು ಎಲ್ಲೆಲ್ಲ ಹೋಗಿರುತ್ತೆ, ಅದನ್ನೆಲ್ಲ ತೊಗೊಂಬಂದಿರ್ತಾರೆ. ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಮಾತ್ರ ರೋಮಾಂಚನ ಆಗುವಂಥದ್ದು ಕಾದಂಬರಿ. ಒಂಥರ ಈ ಕಾಂತಾರ ಇದೆಯಲ್ಲ ಅಂತ ಹಂಗೆ ಆತ ಕೊನೆ ಇಪ್ಪತ್ತು ನಿಮಿಷ ಮಾತ್ರ. ನಿನ್ನೆ ನಾನು ತ್ರೀ ಅವರ್ಸು ಅಲ್ಲಾಡದೆ ಕೂತ್ಕೊಂಡಿದ್ದೆ ಊಟ ಮಾಡ್ತಾಯಿದ್ದೆ, ಊಟ ಮಾಡೋಕ್ಕೆ ಮುಂಚೆ. ಆ ಥರ ಟೆನ್ಷನ್ನಲ್ಲಿ ಕ್ರಿಯೇಟ್ ಮಾಡಿಬಿಡ್ತಾರೆ. ಈಗ ಹೋಗಿದ್ದು ಹಂಗೆ ಹಿಂಗೆ. ನೇತ್ರ ಅನ್ನೋದು ಆ್ಯಕ್ಚುಲಿ ಅವಳು ಹೀರೋಯಿನ್ ಅಲ್ಲ, ಅವಳೇ ಹೀರೋ. ಹೀರೋಯಿನ್ ಒಬ್ಬ ಬರ್ತಾನೆ, ಅವನ ಹೆಸರು ಪೂರ್ಣ ಪೂರ್ಣಚಂದ್ರ ಪೂರ್ಣಚಂದ್ರ ರಾವ್ ಅಂತ. ಪಾಪ ಅವನ ಹುಡುಗ ಒಂಥರ ಪೆದ್ದು, ಇದ್ರೊಳಗೆ ಹೇಳಬೇಕು ಅಂದರೆ ಬಾಯಿನಲ್ಲಿ ಬೆರಳಿಟ್ರೆ ನಮ್ಮ ನಾಲ್ಕಸ್ತೂರಿಂದ ಕನ್ನಡ ಸಾಹಿತಿ ಹೇಳ್ತಿದ್ರು. ಕಿಲಾಡಿ ಅನ್ನೋಕ್ಕೆ ಕನ್ನಡದಲ್ಲಿ ಒಂದು ಗಾದೆ ಇದೆ, ಬೆರಳು ತೋರಿಸಿದ್ರೆ ಸಾಕು ಹಸ್ತ ನುಂಗ್ತಾನೆ ಅಂತ ಅಲ್ವಾ? ಇವನು ಹೆಂಗೆ ಅಂದರೆ ಪೂರ್ಣಚಂದ್ರ ಅನ್ನೋನು ಬೆರಳು ತೋರಿಸಿದ್ರೆ ಸಾಕು ಚೀಪ್ತಾನಂತೆ.
ಇಂಥ ಅಪರೂಪದ ವ್ಯಕ್ತಿ ಇವನು ಒಬ್ಬ ಇವಳ ಜೀವನದಲ್ಲಿ ಬರ್ತಾ ಇರೋನು. ಈ ಶೈಲಿ ಇದ್ರೊಳಗೆಲ್ಲ ಹೇಗೆ ಶೈಲಿ ಹೆಂಗೆ ಮಾಡಿದ್ದಾರೆ ಅಂತಂದರೆ, ಫ್ಲ್ಯಾಶ್ ಬ್ಯಾಕ್ದೊಂದು ಯಾವುದೋ ಒಂದು ಕೌನ್ಸಿಲರ್ ಕೌನ್ಸಿಲರ್ ಡಾಕ್ಟರ್ ಸುಲೋಚನಾ ಅಂತ ಹಿಂಗೆ ಕೂತ್ಕೊಂಡಿರ್ತಾರೆ. ಅಲ್ಲಿ ಹೋಗಿ ಇವನೇನೋ ಒಂದು ಕ್ಲೈಂಟ್ ಹೇಳ್ಕೊಂಬರ್ತಾನೆ, ಯಾವುದೋ ಒಂದು ಹುಡುಗಿ ಕೇಸು ನೀವೇ ಸಾಲ್ವ್ ಮಾಡಬೇಕು ಡಾಕ್ಟರ್. ಯಾರವರು? ನನ್ನ ಕ್ಲೈಂಟ್ ಅಲ್ಲ, ನನ್ನ ಫ್ರೆಂಡ್ ಅಲ್ಲ, ಫ್ರೆಂಡು. ಹಾಗಾದರೆ ನೀವಿಬ್ಬರು ಪ್ರೇಮಿಗಳ ಅಲ್ಲ. ಇನ್ನು ಏನೇನೋ ಹೇಳ್ತಾ ಹೇಳ್ತಾ ಅಲ್ಲಿಂದ ಹೋಗಿ ಫ್ಲ್ಯಾಶ್ ಬ್ಯಾಕ್ ಹೋಗುತ್ತೆ. ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಶುರುವಾಗಿ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಹನ್ನೊಂದು ವರ್ಷಗಳು ಇನ್ಕ್ಲೂಡಿಂಗ್ ಕರೋನಾ ಪೀರಿಯಡ್ ಅಲ್ಲಿಂದ ತೊಗೊಂಬಂದು ಒಂದೊಂದೇ ಘಟನೆಗಳು ಹಿಂಗೆ ಆಡ್ತಾರೆ. ಆ ಡೇಟ್ಗಳೆಲ್ಲ ಕೊಟ್ಟಿದ್ದಾರೆ. ಎಷ್ಟು ಕೇರ್ಫುಲ್ ಆಗಿರ್ಬೇಕು ನೋಡಿ ಡಾಕ್ಟ್ರು, ರೈಟರ್ಗಳು ಎಷ್ಟು ಕೇರ್ಫುಲ್ ಆಗಿರಬೇಕು ಅಂದರೆ, ಮೇ ಇಪ್ಪತ್ತು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ಎರಡು ಸಾವಿರದ ಹತ್ತನೇ ಇಸ್ವಿ ಅಂತಾರೆ. ನೀವು ಅದನ್ನು ಕ್ಯಾಲೆಂಡರ್ ತೆಗೆದು ನೋಡಿದ್ರೆ ಅದು ನಿಜವಾಗಲೂ ಅದು ಗುರುವಾರ ಹಾಗೇ ಇರುತ್ತೆ, ಆ ಸಮಯ ಗಿಮ ಅಂತ ಹಿಂಗೆ ಹೇಳ್ತಾ ಇರುವಾಗ. ಸೊ ಹೀಗೆ ಅವ್ರು ಕೇರ್ಫುಲ್ಲಾಗಿ ಡೇಟ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಡೈರಿ ಹಂಗೆ ಹೋಗ್ತಾ ಇದ್ದಾಗ ನಮ್ಮನ್ನು ಎರಡು ಸಾವಿರದ ಹತ್ತನೇ ಇಸ್ವಿ ಕರ್ಕೊಂಡೋಗಿ ಅಲ್ಲಿಂದ ಜೊತೆಗೆ ಹನ್ನೊಂದು ಹನ್ನೆರಡು ಎಲ್ಲ ಕರ್ಕೊಂಬಂದು ಕೊನೆಯಲ್ಲಿ ಇವತ್ತು ಹತ್ತನೇ ತಾರೀಕು ಇಲ್ಲಿ ಬಂದುಬಿಟ್ಟಿದ್ದಾರೆ. ಇದು ಅಂಥ ಕುತೂಹಲ ಇಟ್ಕೊಂಡಿರೋದು ಭಾಳ ಕಷ್ಟ ಐತಾರೆ ಕಾದಂಬರಿಗಳಲ್ಲಿ. ಇನ್ನೂರ ಎಂಬತ್ತೆರಡು ಪೇಜ್ಗಳನ್ನ ಕುತೂಹಲ ಇಟ್ಕೊಂಬರೋಕ್ಕಾಗತ್ತಾ ಮೇಡಮ್? ಸಣ್ಣ ಕಥೆಗಳಲ್ಲಿ ಇಟ್ಕೊಂಡಿರ್ಬೋದು, ಕವನಗಳಲ್ಲಿ ಇಟ್ಕೊಂಡಿರ್ಬೋದು. ಕಾದಂಬರಿಗಳು ಈಗಾಗಲೇ ಲಕ್ಷ್ಮೀಕಾಂತ್ ಹೇಳ್ದಂಗೆ ಕಾದಂಬರಿಗಳು ಓದೋವಂಥ ಇದು ಚಟ ಅಭ್ಯಾಸ ಹೊಟ್ಟೋಗಿದೆ ಈಗ. ಹಿಂದಿನ ಕಾಲದಲ್ಲೆಲ್ಲ ಇತ್ತು ಆ ಥರ ಕಾದಂಬರಿ ಓದುವಂಥದ್ದು. ಅದರೊಳಗೆ ಹೆಂಗಸರೆಲ್ಲ ಕಾದಂಬರಿ. ನಾಗರಾವ್ ಅನ್ನೋ ಸಿನಿಮಾದಲ್ಲಿ ಅವನು ವರದ ಅನ್ನೋನು ಹೇಳ್ತಾನೆ, ಈಗಿನ ನನಗೆ ಮದುವೆ ಬೇಡ ಅಂತಾಳೆ ಅಲ್ಲಿ ಮೇಲೂ. ಈಗಿನ ಕಾಲದ ಹುಡುಗಿಯರೇ ಅಷ್ಟು ಕೈಗೆ ಸಿಕ್ಕಿದ ಕಾದಂಬರಿ ಓದೋದು, ಮದುವೆ ಅಂದರೆ ಬೇಡ ಅನ್ನೋದು ಅಂತ. ಅಂಥದ್ದು ಇವಾಗ ಓದೋಗಿ ಹಿಡ್ಕೊಂಡಿರುವಂಥದ್ದು ಪುಸ್ತಕಗಳು. ಆ ಶೈಲಿ ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ, ಫುಲ್ ನಮ್ಮನ್ನು ಓಡಾಡಿಸ್ತಾರೆ ಇವರು. ಹಳೆ ಅಭಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಬೆಂಗಳೂರು, ಇದು ಫುಲ್ಲು ಅಲ್ಲಿರುವಂಥದ್ದು ಪಣಂಬೂರು, ಕಟ್ಪಾಡಿ ಇದೆಲ್ಲ ಓಡಾಡಿ ಕಡ ಇದೆಲ್ಲ ನಡೆಯುವಂಥ ಜಾಗಗಳನ್ನೆಲ್ಲ ಓಡಾಡಿಸಿ, ಅಲೈಸಿಯಸ್ ಕಾಲೇಜು, ಕ ಬಲ್ಮಠ, ಇಲ್ಲೆಲ್ಲ ಮಂಗಳೂರು ಗೊತ್ತಿರೋರಿಗೆಲ್ಲ ಓ ಈ ಜಾಗ ಚೆನ್ನಾಗಿದೆ, ಜ್ಯೋತಿ ಇದೆಲ್ಲ ಚೆನ್ನಾಗಿದೆ ಅಂತ ಅಲ್ಲಿ ಓಡಾಡ್ಸೋದಲ್ಲದೆ ಬೆಂಗಳೂರಿಗೂ ಕರ್ಕೊಂಬಂದು ಜಯನಗರ. ನನಗೆ ಆಶ್ಚರ್ಯ ಆಯಿತು ಇದ್ರಲ್ಲಿ ನೋಡ್ತಾ ಇದ್ದಾಗ. ನಮ್ಮನೆ ಜೆ ಪಿ ನಗರ, ಜಯನಗರದಲ್ಲೇ ಭಾಳ ಓಡಾಡ್ತಾ ಇದ್ದೀನಿ. ಮೊನ್ನೆ ಒಂದು ಮೂರ್ನಾಲ್ಕು ದಿವಸದಿಂದ ಅದು ಎಲ್ಲಿದೆ ಒಂದು ಬಿಲ್ಡಿಂಗ್ ಅಂತ ಹುಡುಕ್ತಾ ಇದ್ದೆ. ಯಾವುದು ಅಂದರೆ ಇಲ್ಲಿ ಕುಡ್ಲ ಕೂಡು ಮನೆ ಅಂತ ಒಂದು ಬರೀ ಇಲ್ಲಿ, ಅದು ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ. ಅಲ್ಲಿ ಒಂದು ಸಿಚುಯೇಷನ್ ತೊಗೊಂಬಂದು ನಾವು ಅಲ್ಲೇ ಇದೀವೇನೋ, ಆ ಪಾತ್ರಗಳು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಮಂಗಳೂರು ಕನ್ನಡ, ಮಂಗಳೂರು ಕನ್ನಡ ಗೊತ್ತಿಲ್ಲದೆ ಇರೋರಿಗೆ ಭಾಳ ಚೆನ್ನಾಗಿ ಗೊತ್ತುಂಟಾ ಅನ್ನೋದು, ಬೊಜ್ಜೆ ಅನ್ನೋದು, ಸ್ವಯ ಅನ್ನೋದು, ಈ ಥರ ಈ ಥರ ಪದಗಳು ಉಪಯೋಗಿಸೋದು. ಆಮೇಲೆ ಬೆಂಗಳೂರಿಗೆ ಬಂದಮೇಲೆ ಬೆಂಗಳೂರು ಹೆಚ್ಚು ಅವರು ಎಚ್ ಆರ್ ಆಗಿರೋದ್ರಿಂದ ಒಂದು ಸಣ್ಣ ಘಟನೆ ಕವಿಗೆ ಸ್ಫೂರ್ತಿ ಹೇಗೆ ಬರುತ್ತೆ ಅನ್ನೋದಕ್ಕೆ, ಕವಿಗೆ ಲೇಖಕರಿಗೆ ಸ್ಫೂರ್ತಿ ಕಲಾವಿದರಿಗೆ ಹೆಂಗೆ ಬರುತ್ತೆ ಅನ್ನೋಕ್ಕೆ ಇವರು ಎಚ್ ಆರ್ ಡಿಪಾರ್ಟ್ಮೆಂಟ್ ಹೆಡ್ ಆಗಿದ್ದರು. ಅಲ್ಲಿ ಒಂದು ಇಂಟರ್ವ್ಯೂ ಮಾಡುವಾಗ ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇರ್ತಾರೆ ಇವರು, ಅಂದರೆ ಕಾದಂಬರಿಲಲ್ಲ ಲೈಫ್ನಲ್ಲಿ ರಿಕ್ರೂಟ್ ಮಾಡ್ತಾ ಇದ್ದಾಗ ಅಲ್ಲಿ ಇಂಟರ್ವ್ಯೂಗೆ ಬಂದಿದ್ದು ಯಾವುದೋ ಒಬ್ಬಳು ಹುಡುಗಿ, ತನಗೆ ಎಷ್ಟೇ ಕಷ್ಟ ಇದ್ರೂ ತನ್ನ ಜೊತೆಯಲ್ಲಿ ಇನ್ನೊಬ್ಳು ಯಾರೋ ಅವಳಿಗಿಂತ ಕಷ್ಟಪಡ್ತಾ ಇರೋ ಹುಡುಗಿ ಕೆಲಸ ಸಿಗಲಿ ಅನ್ನೋಕ್ಕೋಸ್ಕರ ಜೀವನ ತ್ಯಾಗ ಮಾಡಿ ನನಗೆ ಕೆಲಸ ಬೇಡ ಅಂತ ಅವಳಿಗೆ ಬಿಟ್ಕೊಟ್ಟಿದ್ದಾಳೆ.
ಇವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಆವಾಗ ಅವ್ರು ಹೊಳಿತಂತೆ, ಎಸ್ ಇದನ್ನು ಇಟ್ಕೊಂಡು ಕಾದಂಬರಿ ಬರಿಬೇಕು ಅಂತ. ಒಂದು ಸಣ್ಣ ಇನ್ಸಿಡೆಂಟು, ಅದು ನಡೆದು ಒಂದು ಮೂರು ನಿಮಿಷನ ನಾಲ್ಕು ನಿಮಿಷನ ಆಗಿರ್ಬೋದು, ಅದು ಇನ್ನೂರ ಎಂಬತ್ತೆರಡು ಕಾದಂಬರಿ ಪೇಜಸ್ಗೆ ಎಳ್ಕೊಂಡು ಹಿಂಗೆ ಹೋಗತ್ತೆ ಅಂದರೆ ಆ ಕಲ್ಪನೆ ಹೆಂಗಿರಬೇಕು ಅಂತ ಯೋಚನೆ ಮಾಡಿ. ಸೊ ಇದು ಆ ಶೈಲಿ ಕೂಡ ಎಂಥ ಬ್ಯೂಟಿಫುಲ್ ಆಗಿದೆ ಅಂತಂದರೆ, ಆ ಶೈಲಿನಲ್ಲಿ ಬರ್ಕೊಂಡು ಹಿಂಗೆ ಮಧ್ಯ ಮಧ್ಯ ತಮಾಷೆ ಹಾಡುಗಳೆಲ್ಲ ತಮಾಷೆಗೆಲ್ಲ ಸೇರಿಸ್ತಾ ಇರ್ತಾರೆ. ನಿಮ್ಮ ನಮ್ಮ ಮನೆಯಲ್ಲಿ ಪಾಪ ಇವನಿಗೆ ಕೆಲಸ ಹುಡುಕ್ತಾ ಇರ್ತಾನೆ ಪೂರ್ಣ ಅಂತ, ಪೂರ್ಣಚಂದ್ರ ಅಂತ. ಅವ್ನು ಯಾವಾಗ ನೋಡಿದ್ರು ಗೋಳಾಟ ಮನೆಯಲ್ಲಿ. ಅವ್ನು ಯಾರು ಸೇಕರ ಸಾಕು, ಏನು ಪೂರ್ಣ ಹೇಗಿದ್ದೀರಾ ಅಂತ ಹಿಂಗೆ ಕೇಳ, ಯಾ ಯಾ ನಮ್ಮ ಅಪ್ಪ ಸತ್ತೋಗಿದ್ದಾರೆ, ನಮ್ಮ ಅಮ್ಮ ಒಬ್ಬಳೇ ಇದ್ದಾಳೆ, ನಮ್ಮ ಅಕ್ಕ ಟೈಲರಿಂಗ್ ಹೊಲಿತಾ ಇದ್ದಾಳೆ, ನನ್ನ ತಂಗಿ ಪೂ ಪೂಜಿತಾ ಅನ್ನೋಳೆ ಪಿ ಯು ಸಿ, ಇದೇ ಕಷ್ಟ, ಎಲ್ಲರ ಹತ್ರ ರೌಂಡ್ ಹೊಡ್ಕೊಂಡು ಹಿಂಗೆ ಹೋಗ್ತಾ ಇರ್ತಾನೆ. ಮನೆಯಲ್ಲಿ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಎಲ್ಲರೂ ಬೈತಾ ಇರ್ತಾರೆ. ಅದನ್ನು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ನಮ್ಮ ಮನೆಯಲ್ಲಿ ಅಪ್ಪ ಅಪ್ಪ ಕೇಳ್ತಿದ್ದಿದ್ದು ತಂಗಿ ಮಾತನ್ನು, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಕೇಳ್ತಾ ಇದ್ದಿದ್ದು ತಂಗಿ ಮಾತನ್ನು, ಯಾಕೆ? ಮಮತೆ ಕಾರಣಕ್ಕೆ. ಅಮ್ಮ ಮಾತ್ರ ಅಕ್ಕನ ಮಾತನ್ನು ಕೇಳ್ತಾ ಇಲ್ಲ, ಯಾಕೆಂದರೆ ಸಂಪಾದನೆ ಕಾರಣಕ್ಕೆ. ನನ್ನ ಮಾತಿನ ಮನೆಯಲ್ಲಿ, ನನ್ನ ಮಾತಿಗೆ ಮನೆಯಲ್ಲಿ ಮೂರು ಕಾಸಿನ ಬೆಲೆ ಇರಲಿಲ್ಲ, ಯಾಕೆಂದರೆ ಕಾಸಿನ ಬೆಲೆ ಗೊತ್ತಿಲ್ಲದೆ ಇರೋ ಅನ್ನೋ ಕಾರಣಕ್ಕೆ. ಹೆಂಗಿದೆ? ಸೊ ಈ ಶೈಲಿ ಒಂಥರ ಎಷ್ಟು ಚೆನ್ನಾಗಿ ಓದಿಸ್ಕೊಂಡು ಹಿಂಗೆ ಹೋಗತ್ತೆ ಅಂದರೆ, ಇವನ ಸಿಚುಯೇಷನ್ ಹೆಂಗೆ ಕೊಡ್ತಾರೆ ಮನೇಲಿ ದುಡ್ಡು ಅಂತ. ಇಲ್ಲೊಂದು ತಾನಿಲ್ಲಿ ಕೆಲವರು ಮನಸ್ಸಿನಲ್ಲಿ ಮಾಡ್ತಾ ಬರಕ್ಕೆ ಹೇಳ್ಬಿಟ್ಟಿರ್ತಾರೆ, ಹತ್ತುವರೆಗೆ ಬಂದ್ಬಿಡಿ ಇಲ್ಲಿ ಕಾಯ್ತಾ, ಹತ್ತುವರೆಗೆ ಬರೋಕ್ಕೆ ಬದಲು ಹನ್ನೊಂದು ಗಂಟೆ ಹನ್ನೊಂದು ಕಾಲಿಗೆ ಬರ್ತೇನೆ. ಹನ್ನೊಂದು ಕಾಲಿಗೆ ಬಂದಿದೆಯಲ್ಲ ಅಂತಿಂಗ, ನಿನಗೋಸ್ಕರ ನಾನು ಇಲ್ಲಿ ಬಿಸಿಲು ಕಾಯಿಸ್ತಾ ಇದ್ದೆ. ಇದು ಸಾಮಾನ್ಯ ಡೈಲಾಗ್ ಅಲ್ವಾ? ಆನ್ಸರ್ ನೋಡಿ ಹೆಂಗಿದೆ, ಬಿಸಿಲು ಯಾಕೆ ಕಾಯಿಸ್ತಾ ಇದ್ದೆ, ಅದು ಮೊದಲೇ ಬಿಸಿ ಇತ್ತಲ್ಲ ಅಂತ ಅಲ್ವಾ? ಬಿಸಿಲು ಕಾಯಿಸೋದೇನು ಈ ಥರ ಸಣ್ಣ, ನೀನ್ಯಾಕೆ ಬಿಸಿಲು ಕಾಯಿಸ್ತಾ ಇದ್ದೆ? ಅದು ಸೈಕಲ್ಗೆ ಕಾಯ್ತಾ ಇದೆಯಾ? ಇಲ್ಲಿ ಯಾರೋ ಸೈಕಲ್ ಶಾಪ್ ಹತ್ರ ರಿಪೇರಿ ಕೊಟ್ಟಿರ್ತಾಳೆ ಇವಳು ಲೇಡೀಸಿಗೆ. ಇನ್ಫ್ಯಾಕ್ಟ್ ಈ ಹೆಸರಿಗೆ ಇದಕ್ಕೆ ಒಂದು ಸೈಕಲ್ಲಿಂದನೇ, ಲೇಡೀಸ್ ಸೈಕಲ್ಲಿಂದನೇ ಎಂಟೈರ್ ಕತೆ ಡೆವಲಪ್ ಹಾಕ್ಕೊಂಡು ಹಿಂಗೆ ಹೋಗುತ್ತೆ ಲೇಡೀಸ್ ಸೈಕಲಿಂದ. ಹಾಗಾಗಿ ಇದಕ್ಕೆ ಎರಡನೇ ದೇವರು ಮತ್ತು ಎರಡು ಸೈಕಲ್, ಲೇಡೀಸ್ ಸೈಕಲ್ ಅಂತ ಹೆಸರಿಡ್ಬೋದು ಅಲ್ವಾ ಸರ್? ಲೇಡೀಸ್ ಬೈಸಿಕಲ್ ಅಂತ ಅಲ್ಲಿಂದ ಶುರು ಆಗುತ್ತೆ. ಸೈಕಲ್ ಶಾಪ್ ಹತ್ರ ಬಂದು ನಿಂತ್ಕೊಂಡು ನಾವು ಸಾಮಾನ್ಯವಾಗಿ ಇಲ್ಲಿ ಬರ್ತೀವಲ್ಲ, ಇಲ್ಲಿ ಬಂದ ತಕ್ಷಣ ಸುಚಿತ್ರ ಅಲ್ಲಿ ನೋಡಿದ್ರೆ ಏನು ಫಂಕ್ಷನ್ಗೆ ಬಂದ್ರ ಅಂದರೆ ಇನ್ಯಾತಕ್ಕೆ ಬರ್ತಾರೆ ಸರ್ ಇಲ್ಲಿ? ಅಲ್ಲ, ಚೌಚೌಬಾತ್ ತಿಂದಿರ್ಬೋದು, ಆಮೇಲೆ ಬೇರೆ ಅಲ್ಲ ವಿಷ. ಇಲ್ಲಿ ಬಂದಿರೋದೇ ಫಂಕ್ಷನ್ಗೆ ಅಂದಾಗ ಇಲ್ಲಿ ಕೇಳಿದಾಗ ಅವಳು ಏನು ಸೈಕಲ್ಗೆ ಕಾಯ್ತಾ ಇದೆಯಾ? ಸೈಕಲ್ ಶಾಪ್ ಹತ್ರ ಬಂದು, ಮಂಗಳೂರಿನಲ್ಲಿ ಒಂದು ಏರಿಯಾ, ಅಲ್ಲಿ ಸೈಕಲ್ ಜ್ಯೋತಿ ಅಂತ ಇಟ್ಕೊಳ್ಳಿ, ಸೈಕಲ್ ಕಾಯ್ತಾ ಇದೆಯಾ? ಇಲ್ಲ, ವಿಮಾನಕ್ಕೆ ಕಾಯ್ತಾ ಇದ್ದೀನಿ ಅಂತಾಳೆ. ಹಾಗಾದರೆ ನೀನು ಬಲ್ಮಟ್ಟಕ್ಕೆ ಬರಬೇಡ, ಅದು ಬಜ್ಪೆಗೆ ಹೋಗು ಅಂತ, ಅಲ್ಲಿ ಏರ್ಪೋರ್ಟ್ ಇರೋದು ಅಲ್ಲಿ ಅನ್ನೋದಕ್ಕೋಸ್ಕರ ಈ ಥರ ಶೈಲಿನಲ್ಲೇ ಒಂಥರ ತಮಾಷೆಗೆ ತೊಗೊಂಬಂದು ಭಾಳ ಅದ್ಭುತ. ಇಲ್ಲಿ ನಿಮ್ಮಲ್ಲಿ ಹತ್ತು ಗಂಟೆಗೆ ಇಲ್ಲಿ ಕೆಲಸ ಸಿಕ್ಕಿದೆ, ಯಾವುದೋ school admission, M S W course ಓದಬೇಕು, ಎಮ್ ಎಸ್ ಡಬ್ಲ್ಯೂ ಕೋರ್ಸ್ ಓದಬೇಕು, ಅಲ್ಲಿ ರಿಟರ್ನ್ ಟೆಸ್ಟು ಅದೆಲ್ಲ ಆಗಿದೆ, ಕೆಲ ಸಿಗುತ್ತೋ ಇಲ್ವೋ, ಅಡ್ಮಿಷನ್ ಸಿಗುತ್ತೋ ಇಲ್ವೋ ಅನ್ನೋ ಟೆನ್ಷನ್. ಆ ಟೆನ್ಷನ್ಗೆ ಹೋದ ತಕ್ಷಣ ನೆಕ್ಸ್ಟ್ ಸಿಕ್ಕಿದೆ, ಎಸ್ ಸೆಲೆಕ್ಟೆಡ್ ಆಗಿದೆ. ಇದು ಒಳ್ಳೇದೋ ಕೆಟ್ಟದ್ದೋ ನ್ಯೂಸು? ಒಳ್ಳೆ ನ್ಯೂಸು. ಆದರೆ ಫೀಸ್ ಕಟ್ಟೋಕ್ಕೆ ದುಡ್ಡಿಲ್ಲ, ಅದು ಕೆಟ್ಟದ್ದು. ಅದಕ್ಕೆ ಸೆಲೆಕ್ಟ್ ಆಗಿದ್ದೀನಿ ಅನ್ನೋ ಸಂತೋಷ, ಫೀಸ್ ಕಟ್ಟೋಕ್ಕೆ ದುಡ್ಡಿಲ್ವಲ್ಲ ಅಂತ ದುಃಖ. ರಿಸಲ್ಟ್ ನೋಡಿದ ತಕ್ಷಣ ಇವನು ಎರಡೂ ತೋರ್ಸೋಕ್ಕೆ ನನ್ನ ಎಡಗಣ್ಣು ಬಲಗಣ್ಣು ಎರಡೂ ಹಾರಿತು ಅಂತ ಇದ್ರು.
ಹಿಂಗಿದೆ ನೋಡಿ, ಎಡಗಣ್ಣು ಬಲಗಣ್ಣು ಎರಡು ಹಾರ್ತು. ಇದು ಎಡಗಣ್ಣು ಇದಕ್ಕೆ ಬಲಗಣ್ಣು ಇದಕ್ಕೆ, ಆ ಥರ ಭಾಳ ಅದ್ಭುತವಾಗಿ ಕೆಲವು ಈ ಶೈಲಿಗಳಲ್ಲೇ ಓದ್ಕೊಂಡು ಹಿಂಗೆ ಹೋಗ್ತಾ ಇರುತ್ತೆ. ಇಲ್ಲಿ ನಿಮ್ಮಲ್ಲಿ ಭಾಳ ಜನ ನಮ್ಮ ಮನೇಲಿ ಗೊತ್ತಿರುವಂಥವ್ರು ಇಂಟರ್ವ್ಯೂಗೆ ಹೋಗ್ಬೋದು. ನಿಮ್ಮನ್ನೆಲ್ಲ ಕೇಳ್ತಾರೆ, ನನಗೊಂದು ಇಂಟರ್ವ್ಯೂ ಬಂದಿದೆಯಪ್ಪ, ಬಿ ಎಲ್ನಲ್ಲೋ ಕೆನರಾ ಬ್ಯಾಂಕಲ್ಲೋ ರಿಸರ್ವ್ ಬ್ಯಾಂಕಲ್ಲೋ ಬಾಷ್ನಲ್ಲೋ ಇಂಟರ್ವ್ಯೂ ಬಂದಿದೆ, ಏನಾದ್ರು ಸ್ವಲ್ಪ ಟಿಪ್ಸ್ ಕೊಡಿ ಅಂತ ಕೇಳಿದ್ರೆ ನಾವೆಲ್ಲ ಸಾಮಾನ್ಯ ಏನು ಹೇಳ್ಬೋದು, ಹೇ ಜನರಲ್ ನಾಲೆಜ್ ಓದ್ಕೊ, ಕಂಪ್ಯೂಟರ್ ಆದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಕೇಳ್ತಾರೆ, ಪಾಪ್ಯುಲೇಷನ್ ಬಗ್ಗೆ ಕೇಳ್ತಾರೆ, ಹಿಂಗೆಲ್ಲ ಕೇಳ್ಬೋದು. ಇವನು ಗೋಳಾಟ ತಾನೆ. ಇಂಟರ್ವ್ಯೂ ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನು ಎಚ್ ಆರ್ ಆಗಿರುವಂಥವ್ರು ಸಜೆಸ್ಟ್ ಮಾಡಿದೆ ಇನ್ಯಾರು ಮಾಡೋಕ್ಕಾಗತ್ತೆ. ಇಂಟರ್ವ್ಯೂನಲ್ಲಿ ಪೂರ್ಣ ಅನ್ನೋನು ಮತ್ತು ತೇಜ್ ಇವಳು ನೇತ್ರ ಅನ್ನೋಳು ಮಾತಾಡ್ತಾ ಇರ್ತಾಳೆ. ಪೂರ್ಣ ಇಂಟರ್ವ್ಯೂನಲ್ಲಿ ಕೂತ್ಕೊಂಡಿರ್ತೀಯ, ಜನರಲಿ ಇಂಟರ್ವ್ಯೂನಲ್ಲಿ ಕೇಳೋದೇನು, please tell me something about yourself ಅಂತಾರೆ. How much salary do you expect ಅಂತ ಹಿಂಗೆ ಕೇಳ್ತಾರೆ. ಇವನು ಒಂದು ಇಂಟರ್ವ್ಯೂಗೆ ಹೋದ್ನಂತೆ ಒಬ್ಬ, madam what is your good name, ಅವನೇನೋ Chandrashekhar, what is your qualification, M Com etcetera, salary expected ಅಂದ್ಲು. ಎಸ್ ಅಂದ ಅವನು. ಅವ್ರು ಕೇಳಿದ್ದು ಎಷ್ಟು ಅಂತ ಕೇಳೋಕ್ಕೆ ಸುಮ್ಮನೆ ಬಿಟ್ಟು ಯಾರು ಮಾಡ್ತಾರ, ಸ್ಯಾಲ್ರಿ ಎಕ್ಸ್ಪೆಕ್ಟೆಡ್ ಎಸ್ ಅಂದ. ಹಂಗಲ್ಲ, ಇಂಟರ್ವ್ಯೂನಲ್ಲಿ ಪೂರ್ಣ ಪೂರ್ಣಾನಂದ ಸಾರಿ ಅನ್ನ ಪೂರ್ಣ ಇವನು ಇವನಿದಲ್ಲ ರಾವ್, ಪೂರ್ಣಚಂದ್ರ ರಾವ್, ಇಂಟರ್ವ್ಯೂನಲ್ಲಿ ಸಂಬಳ ಕೇಳಿದ್ರೆ ಎಷ್ಟು ಅಂತ ಕೇಳಿದ್ರೆ ಏನು ಹೇಳ್ತೀಯ, ಸಂಬಳದ ಬಗ್ಗೆ ಕೇಳಿದ್ರೆ ಏನು ಹೇಳ್ತೀಯ ಅಂತ ಇವಳು ಕೇಳ್ತಾಳೆ. ಅದಕ್ಕೆ ಅವನು ನನಗೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಸಾಕು ಅಂತ ಕೇಳ್ತೀನಿ. ಯಾಕೆ ಹಾಗೆಲ್ಲ ಕೇಳಬಾರ್ದು, ಅದು is very bad ಅಂತ ಹಿಂಗೆ ಅಂತಾಳೆ ಅವಳು. ಯಾಕೆ ಕೆಟ್ಟದಾಗತ್ತೆ, ಏನು ತಪ್ಪು ಅದರೊಳಗೆ? ನನಗೆ ಸಂಬಳ ಮುಖ್ಯ, ಎಲ್ಲರೂ ಸಂಬಳಕ್ಕೋಸ್ಕರ ತಾನು ಹೋಗೋದು, ನನಗೆ ಬೇಕಾದಷ್ಟು ಕಮಿಟ್ಮೆಂಟ್ಗಳಿದೆ, ಅಕ್ಕನ ಮದುವೆ ಮಾಡಬೇಕು, ತಂಗಿ ವಿದ್ಯಾಭ್ಯಾಸ ಮಾಡಬೇಕು, ಅವಳಿಗೆ ಎಜುಕೇಷನ್ ಲೋನ್ ತೀರಿಸ್ಬೇಕಾಗಿದೆ, ಅಮ್ಮನಿಗೆ ಆಸ್ತಮಾ ಇದೆ, ಅವಳಿಗೆ ವಿಶ್ರಾಂತಿ ಕೊಡಬೇಕಾಗಿದೆ, ನನಗೆ ಮನೆ ಖರ್ಚಿದೆ, ಹಾಗಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳತ್ತಪ್ಪ ಅಂತ ನೀವು ಕೇಳಿದ್ರೆ ಇದೆಲ್ಲ ಸರಿ ಅನ್ಸತ್ತೆ ನಿಮಗೆ. ಆದರೆ ಇಲ್ಲಿ ಕಂಪ್ನಿಯವ್ರು ಏನು ಹೇಳ್ತಾರೆ ಅಂದರೆ, ಕಂಪ್ನಿಯವ್ರು ಕೇಳೋದು ನಿಮ್ಮ ಸಂಸಾರದ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡೋಕ್ಕಲ್ಲ, ಕೆಲಸ ಮಾಡೋಕ್ಕೆ ಅಲ್ವಾ. ಅದನ್ನು ಎಷ್ಟು ಚೆನ್ನಾಗಿ ಹೇಳಿದಾರೆ ನೋಡಿ. ಅದಕ್ಕೆ ಹಾಗಾದ್ರೆ ನಾನು ಏನು ಉತ್ತರ ಹೇಳಲಿ ನೋಡಿ, ಸಂಬಳ ಎಷ್ಟು ಬೇಕು ಅಂತ ನೀವು ಕೇಳಿದಾಗ, ನಾನು ಉದ್ಯೋಗಕ್ಕೆ ಹೊಸಬ ಆಗಿರೋದ್ರಿಂದ ನನಗೆ ಕೆಲಸ ಕಲಿಬೇಕು ಅನ್ನೋದು ನನಗೆ ಭಾಳ ಮುಖ್ಯ, ನೀವು ಎಷ್ಟು ಸಂಬಳ ಕೊಟ್ಟರು ಕೊಡ್ತೀನಿ ಸರ್ ಅಂತ ಹಿಂಗೆ ಹೇಳಿದ್ರೆ, yes you are selected, why not reporting for duty ಅಂತ ಕೇಳಲ್ವೇ? ಇದು ಎಚ್ ಆರ್ ಕನ್ಸಲ್ಟೆಂಟಾಗಿ ಕಾದಂಬರಿ ಜೊತೆಯಲ್ಲಿ ಕೊಡೋ ಕೆಲವು ಟಿಪ್ಸ್ ಕೂಡ ಕೊಡೋವಂಥ ಒಂದು ಟೆಕ್ನಿಕ್ ಇದೆ ಹೇಳೋದು. ಸೊ ಬರೀ ಉಪದೇಶ ಅಲ್ಲದೆ ಆ ಕಥೆ ಮುಖಾಂತರನೇ ಇಷ್ಟೆಲ್ಲ ಹೇಳೋಕ್ಕೆ ಸಾಧ್ಯ ಇದೆಯಲ್ಲ ಅಂಥದ್ದು ಎಷ್ಟು ಚೆನ್ನಾಗಿದೆ ನೋಡಿ. ಕೋಪದಲ್ಲಿ ಇವಳು ಇಬ್ಬರು ಇವು ಜಗಳ ಆಗತ್ತೆ. ಇವರಿಬ್ಬರದ್ದು ಹೆಂಗೆ ಅಂದರೆ, ಪೂರ್ಣ ಮತ್ತು ನೇತ್ರ ಈ ರಿಲೇಷನ್ಶಿಪ್ ಹೆಂಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಥ್ರೂ ಔಟ್ ಅಂದರೆ ಬಿಗಿನಿಂಗ್ನಲ್ಲಿ ಗೊತ್ತಾಗುತ್ತೆ. ಇವ್ರದ್ದು ಲವ್ ಹೇಟ್ ರಿಲೇಷನ್ಶಿಪ್, ಇದ್ದಕ್ಕಿದ್ದಂಗೆ ಪ್ರೀತಿ ಆಡ್ತಾರೆ, ಇದ್ದಕ್ಕಿದ್ದಂಗೆ ಜಗಳ ಆಡ್ಬಿಡ್ತಾರೆ, ಬೇರೆ ಬೇರೆ ಹೊರ್ಟೋಗ್ತಾರೆ. ಐದು ವರ್ಷ ಆರು ವರ್ಷ ಸಂಬಂಧನೇ ಇಲ್ಲ. ತಿರ್ಗಿ ಯಾವಾಗಲ ಬರ್ತಾನೆ, ಅವಳು ಕೋಪಿಸ್ಕೊಳ್ತಾಳೆ. ಇವಳು ಮೊದಲೇ ಕರಾಟೆ, ಇವಳು ಟೆಕ್ವಾಂಡೋ. ಹುಡುಗಿರನ್ನ ರೇಗಿಸ್ಬಿಟ್ರೆ ಬೈದು ಬಿಡ್ಬೋದು. ಸಾಮಾನ್ಯ ಬೇರೆ ಹುಡುಗಿರೆಲ್ಲ ಕೆಲವರು ಬೈದು ಬಿಡ್ತಾರೆ, ಹೋಗಿ ನಿನ್ನ ಹತ್ರ ನಾನು ಮಾತಾಡಲ್ಲ ಹೋಗು, ಇಷ್ಟೇ ನನ್ನ ಫ್ರೆಂಡ್ಶಿಪ್ಪು ಅಂತ. ಇನ್ನು ಕೆಲವರು ಸೆಂಟಿಮೆಂಟಲ್ ಆಗಿರೋರು ಹತ್ತು ಬಿಡ್ತಾರೆ. ಇವಳು ಟೆಕ್ವಾಂಡೋ, ಇವಳನ್ನು ರೇಗಿಸಿದ್ರೆ ಬಿಡ್ತಾಳೆ ಅವಳು. ಕೋಪದಲ್ಲಿ ನ ಬೆಂಚ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಬೆಂಚಿಂದ ತಳ್ಳಿಬಿಟ್ಲು, ಡಬ ಹುಡುಗನ್ನ ತಳ್ಳಿಬಿಟ್ಲು. ಅದಕ್ಕೆ ಅವಳನ್ನು ಹೀರೋ ಅಂದಿದ್ದು ನಾನು. ಅವಳ ತಳ್ಳಾಟ ಎಷ್ಟು ಬಲವಂತವಾಗಿತ್ತು ಅಂದರೆ ನಾನು ನೆಲಕ್ಕೆ ಬಿದ್ದೆ, ನನ್ನ ಮೊಣಕೈಗೆ ಮತ್ತು ಕಲ್ಲು ಬೆಂಚಿಗೆ ತಾಕ್ತು. ಅಂತೂ ನಾನು ಸ್ವಲ್ಪ ರಕ್ತ ಕಳ್ಕೊಂಡೆ. ನೆಕ್ಸ್ಟ್ ಶೈಲಿ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ರಕ್ತ ಕಳ್ಕೊಂಡೆ, ಆದರೆ ತಾಳ್ಮೆ ಕಳ್ಕೊಳ್ಳಿಲ್ಲ. ಎಂಥ ಬ್ಯೂಟಿಫುಲ್ ಇದೆ ಗೊತ್ತಾ ರಿಲೇಷನ್ಶಿಪ್ ಮೇಂಟೈನ್ ಮಾಡೋದು. ರಕ್ತ ಕಳ್ಕೊಂಡೆ, ಆದರೆ ತಾಳ್ಮೆ ಕಳ್ಕೊಳ್ಳಿಲ್ಲ ಅನ್ನೋದು ಭಾಳ. ಹಲವು ಬಾರಿ ಫೋನ್ ಮಾಡಿದೆ, ಅದನ್ನೇ ಇದನ್ನ ಶೈಲಿ ಇದ್ದಕ್ಕಿದ್ದಂಗೆ ಯಾವುದೋ ಲೈನಲ್ಲಿ ಹೋಗ್ತಾ ಇದ್ದಿದ್ದನ್ನು ಸಡನ್ನಾಗಿ ಬೇರೆ ಕಡೆ ತಿರುಗಿಸ್ತಾರೆ. ಮೆಸೇಜ್ ಕಳಿಸ್ದೆ, ಮೊಬೈಲ್ ನನ್ನ ಮೊಬೈಲಲ್ಲಿ ರಿಪೀಟೆಡ್ಲಿ ಕಾಲ್ ಮಾಡ್ತೀನಿ, not reachable ಅಂತ ಬರ್ತಾಯಿದೆ. ಮೆಸೇಜ್ ಕಳಿಸ್ದೆ, ರಿಸೀವ್ಡ್ ಅಂತ ಬರುತ್ತಲ್ಲ, ಅದು ಬರ್ತಾ ಇಲ್ಲ. ಆಮೇಲೆ ಅಲ್ಲಿ ಹೋಗಿ ಸಿಂಗಲ್ ಟಿಕ್ಕು ಡಬಲ್ ಟಿಕ್ಕು ವಾಟ್ಸಪ್ನಲ್ಲಿ ಬರ್ತಾ ಇಲ್ಲ. ಇವ್ರು ರೀಚ್ ಆಗಿದೆಯೋ ಇಲ್ವೋ ಹೆಂಗೆ ಕಂಡುಹಿಡಿಯೋದು? ಹಲವು ಬಾರಿ ಫೋನ್ ಮಾಡಿದೆ, ಮೆಸೇಜ್ ಕಳಿಸ್ದೆ, ನನ್ನ ಕಳಿಸಿ ಮಾತಾಡಿ ಕಾಲ್ ಮಾಡಿ ಮೆಸೇಜ್ ಕಳಿಸಿ ಎಲ್ಲ ಮಾಡಿದ್ಮೇಲೆ ನನ್ನ ಮೊಬೈಲ್ ಬ್ಯಾಟ್ರಿ ಕರಗ್ತು, ಆದರೆ ನನ್ನ ಮನಸ್ಸು ಕರಗಲಿಲ್ಲ ಅವಳ ಬಗ್ಗೆ. ಲಿಂಕು ಇದು ನಾವು ಹೇಳ್ತಾ ಇರೋದು. ಸೊ ಈ ಶೈಲಿ ಇದೆಯಲ್ಲ, ಇದು ಏಕ್ದಮ್ ಹೃದಯಕ್ಕೆ ತರಿಸತ್ತೆ. ಪ್ರಾಕ್ಟಿಕಲ್ಲಾಗಿ ಏನು ನಡೀತಾ ಇದೆ ಅದನ್ನು ತೋರಿಸ್ತಾರೆ. ಜೊತೆಗೆ ಅಲ್ಲಿ ಹೃದಯಕ್ಕೆ ಕೆಲವೊಂದು ರಿಲೇಷನ್ಶಿಪ್ಪು ಬಿಡೋಕ್ಕಾಗಲ್ಲ, ಇಟ್ಕೊಳ್ಳೋಕ್ಕಾಗಲ್ಲ. ಇವಳ ಜೀವನದಲ್ಲಿ ನೇತ್ರ ಅನ್ನೋಳು ಎಂಥ ಗಟ್ಟಿ ಅಂದರೆ, ಅವಳಿಗೆ ಇನ್ನೊಂದು ಕನ್ನಡ ಸಿನಿಮಾ ಬನ್ನಿ, ಇದನ್ನು ನೋಡಿದಾಗ ನನಗೆ ಎರಡು ಕನ್ನಡ ಸಿನಿಮಾ ನೆನಪು ಬಂತು. ಒಂದು ಬೆಂಕಿಯಲ್ಲಿ ಅರಳಿದ ಹೂ, ಆ ಸಿನಿಮಾ ನೀವು ನೋಡಿದ್ದೀರ. ಎರಡನೇದು ಶುಭಮಂಗಳ ಅಂತ. ಅದ್ರ ಹೀರೋ ಯಾರು ಅಲ್ವಾ? ಅಯ್ಯೋ ಸರಿ, ಹೀರೋಯಿನ್. ಅದರೊಳಗೆ ಆರತಿ ರೋಲ್ ನೆನಪಿದೆ ನಿಮಗೆ. ದಿಟ್ಟ ಈ ನೇತ್ರ ಅನ್ನೋಳು ಅದೇ ಥರ. ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು, ಗುಲಾಮಳಿವಳಲ್ಲ ಸಲಾಮು ಒಡೆಯಲ್ಲ, ಡಿಟ್ಟೋ ಕ್ಯಾರೆಕ್ಟರ್ ಇದು ನೇತ್ರ. ಅಂಥವಳನ್ನು ಮಣಿಸ್ಬೇಕಾದ್ರೆ ಯಾರ ಕೈಯಿಂದ ಸಾಧ್ಯ ಆಗತ್ತೆ? ಪುಟ್ಟಣ್ಣ ಕಣಗಾಲೆ ಆಗಿತ್ತೋ ಏನೋ ಗೊತ್ತಿಲ್ಲ, ಬಟ್ ಇಲ್ಲಿ ಪೂರ್ಣಚಂದ್ರಂಗೆ ಮಾತ್ರ ಆಗದೆ. ಲವ್ ಹೇಟ್, ಇವಳ ಜೀವನದಲ್ಲಿ ಅನೇಕ ಗಂಡಸರು ಇವಳ ಸಂಪರ್ಕಕ್ಕೆ ಬರ್ತಾರೆ, ಆದರೆ ಕೊನೆಯಲ್ಲಿ ಎಲ್ಲರೂ ಅವಳದ್ದು ಬರೋದು ದೂರ ಹೋಗೋದು. ಅದಕ್ಕೆ ಬೆಂಕಿಯಲ್ಲಿ ಅರಳಿದ ಹೂ ಅಂತ ಯಾವುದ್ಯಾವುದೋ ಜನಗಳಲ್ಲಿ ಬರ್ತಾರೆ. ಫಾರ್ ಎಕ್ಸಾಂಪಲ್ ಮೊದಲನೇದು ಪೂರ್ಣಚಂದ್ರ ಅಂತ, ಅವನು ಲವ್ ಹೇಟ್ ರಿಲೇಷನ್ಶಿಪ್, ಅವರ ರಿಲೇಷನ್ಶಿಪ್ ಯಾವ ರೀತಿ ಎಂಡ್ ಆಗತ್ತೆ ಅಂತ ಕೊನೆಯವರೆಗೂ ಇವರು ಹೇಳಿಲ್ಲ, ಸಸ್ಪೆನ್ಸ್ ಇಟ್ಟಿದ್ದಾರೆ. ಆ್ಯಕ್ಚುಲಿ ಕಾದಂಬರಿಗಳಲ್ಲಾಗಲಿ, ಅದರಲ್ಲಿಗೂ ಇಂಥ ಸಸ್ಪೆನ್ಸ್ ಕಾದಂಬರಿಗಳಲ್ಲಿ ಸಸ್ ಕೊನೆಯದು ಸಸ್ಪೆನ್ಸ್ ಭಾಳ ಇಂಪಾರ್ಟೆಂಟ್ ಅಲ್ವಾ ಮೇಡಮ್? ಕೊನೆಯದು ಹೇಳಲೇಬಾರ್ದು ಯಾವಾಗಲೂ. ಒಬ್ಬ ಒಬ್ಬನಿಗೆ ಪುಸ್ತಕ ಕೊಟ್ಟನಂತೆ, ನೋಡಿ ಎಂಥ ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಗೊತ್ತಾ, ಈ ಪುಸ್ತಕ ಓದಿ ನೀವು ಕೊಲೆ ಮಾಡಿದವರು ರಾಮಣ್ಣ ಅಂತ ನಿಮಗೆ ಕೊನೆಯವರೆಗೂ ಗೊತ್ತಾಗಲ್ಲ. ಹಿಂಗೆ ಹೇಳಿದ್ರೆ ಹೆಂಗೆ ಗೊತ್ತಾನ? ಏ ದಯವಿಟ್ಟು ಸಸ್ಪೆನ್ಸ್ ಪುಸ್ತಕ ಕೊಡುವಾಗ ದಯವಿಟ್ಟು ಇನ್ಮೇಲೆ ಕೊನೆಯದು ಮಾತ್ರ ಹೇಳ್ಬೇಡಪ್ಪ ನೀನು, ಇಲ್ಲೇ ಕೊಡಲ್ಲ ಹೋಗಿ, ಲೈಬ್ರರಿ ಏನು ಇಲ್ಲೇ ಇದ್ದಾರೆ. ಸಸ್ಪೆನ್ಸ್ ಕ್ರೈಮ್ ಕೊಡುವಾಗ ಅಲ್ಲಿ ಎಂಡಿಂಗ್ ಯಾವಾಗಲೂ ಹೇಳ್ಬಾರ್ದು. ಸರಿ ಸರ್ ಇನ್ಮೇಲೆ ಆ ಥರ ಮಾಡಲ್ಲ. ಇನ್ನೊಂದು ಪುಸ್ತಕ ಕೊಟ್ಟ, ಇನ್ನೊಂದು ಪುಸ್ತಕ ಕೊಟ್ಟ. ಈ ಪುಸ್ತಕ ಓದಿ ಇದು ಎಂಥ ಸಸ್ಪೆನ್ಸ್ ಅಂದರೆ ಕೊಲೆ ಮಾಡಿದವ್ರು ಯಾರು ಅಂತ ನಿಮಗೆ ಪುಸ್ತಕ ಓದಿದ ಮೇಲೂ ಗೊತ್ತಾಗಲ್ಲ.
ಇದೆಂಥ ಸಸ್ಪೆನ್ಸು ಅಂದರೆ, ಯಾಕೆಂದರೆ ಕೊನೆ ಪೇಜ್ ಅರ್ಧೋಗಿದೆ, ಅಲ್ಲೇ ತಾನೇ ಇರೋದು ಯಾರು ಅಂತ. ಆದರೆ ಇದರಲ್ಲಿ ನಾನು ಆ ಎರಡನೇ ದೇವರು ಯಾರು ಅಂತ ನಾನು ಹೇಳಲ್ಲ. ಆ ಕಾರಣಕ್ಕೋಸ್ಕರ ನಾನು ಎರಡನೇ ದೇವರು ಯಾರು ಅಂತ ಹೇಳಲ್ಲ. ಆದರೆ ಒಂದು ಒಂದು ಪಾಯಿಂಟ್ ಏನಪ್ಪ ಅಂದರೆ, ಸಾಮಾನ್ಯವಾಗಿ ದೇ ತಾಯಿ ದೇವರು ತಾಯಿ ಅಂತಲ್ಲ ಡಿಸೈಡ್ ಆಯ್ತಲ್ಲ, ತಾಯಿಗಿಂತ ದೇವರು ದೊಡ್ಡೋಳು, ದೇವ್ರಿಗಿಂತ ತಾಯಿ ದೊಡ್ಡೋಳು ಅಂತ ಡಿಸೈಡ್ ಆಯ್ತಲ್ವ. ತಾಯಿಗಿಂತ ಯಾರು ದೊಡ್ಡವರು? ಸ್ವಾತಿ ಮೇಡಮ್ ಯಾರಿರ್ಬೋದು? ಇದಾರಂತೆ. ತಾಯಿಗಿಂತ ದೊಡ್ಡವರು ಯಾರಪ್ಪ ಅಂದರೆ ಅವ್ರ ತಾಯಿ. ಕರೆಕ್ಟ್ ಅಲ್ವಾ? ಅವ್ರ ತಾಯಿ ಅವ್ರಿಗಿಂತ ತಾನೇ ದೊಡ್ಡವಳು. ಆದರೆ ಆಶ್ಚರ್ಯ, ನಾನಿಲ್ಲಿ ಸಸ್ಪೆನ್ಸ್ ಹೇಳಲ್ಲ ಅಂದಿದ್ದೀನಿ, ಆದರೆ ಇಲ್ಲಿ ಆ ಎರಡನೇ ದೇವರು ಯಾರಿಗೆ ತಾಯಿ ಆಗ್ತಾಳೋ ಅವ್ರಿಗಿಂತ ಚಿಕ್ಕೋರು ಅಷ್ಟೇ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಚಿಕ್ಕೋರು ದೇವರಾಗಕ್ಕೆ ಸಾಧ್ಯ ಇದೆ ಅಂದರೆ ನಮಗಿಂತ ನೀವು ದೊಡ್ಡವರು ಸ್ವಾಮಿ, ನೀವು ದೇವ್ರ ಸಮಾನ ಅಂತ ಹಿಂಗೆ ಹೇಳ್ಬೋದು ನಾವು. ಇಲ್ಲ, ಚಿಕ್ಕೋರು ಕೂಡ ಆಗ್ತಾರೆ. ಯಾಕೆ ಹಾಗೆ ನೋಡೋಕೆ ಹೋದರೆ ಮಕ್ಕಳು ದೇವರಲ್ವಾ, ಮಕ್ಕಳನ್ನೇ ದೇವರು ಅಂತ ಹಂಗೆ ಹಿಂಗೆ ಹೇಳ್ತೀವಿ. ಸೊ ಇಲ್ಲಿ ಒಬ್ಬ ದೊಡ್ಡವಳಿಗೆ ಚಿಕ್ಕೋಳೆ ಎರಡನೇ ದೇವರಾಗ್ತಾರೆ. ಆ ದೇವ್ರು ಯಾರು, ದೊಡ್ಡವ್ರು ಯಾರು, ಚಿಕ್ಕೋರು ಯಾರು ಅಂತ ನಾನು ಹೇಳಲ್ಲ. ಇವಳು ಗಂಡಸು ಕೊನೆಯಲ್ಲಿ ಈ ಗಂಡಸರು ಎಷ್ಟು ಜನ ಬರ್ತಾರಲ್ಲ, ಒಬ್ಬೊಬ್ಬರು ಇವಳಿಂದ ಹೇಗೆ ದೂರ ಹೋಗ್ತಾರೆ, ಇನ್ಫ್ಲೂಯೆನ್ಸ್ ಹತ್ತಿರ ಬರೋಕ್ಕೆ ಅಂತ ನೋಡ್ತಾನೆ. ರೋಷನ್ ಅಂತ ಒಬ್ಬ, ಅವನು ಇವಳಿಗೆ ಮದುವೆ ಆಗಬೇಕು ಅಂತ ಹತ್ತಿರ ಬರುತ್ತೆ, ಆದರೆ ಕನ್ವರ್ಷನ್ ಪ್ರಾಬ್ಲಮ್ ಬರುತ್ತೆ, ಅವ್ರ ಧರ್ಮಕ್ಕೆ ಹೋಗಬೇಕು, ಆದ್ದರಿಂದ ಅವನು ದೂರ ಹೊರಟೋಗ್ತಾನೆ. ಮಧುಸೂದನ್ ಅಂತ ಇವ್ರ ಫ್ಯಾಕ್ಟ್ರಿನಲ್ಲಿ ಇವ್ರ ಆಫೀಸ್ನಲ್ಲಿ ಕೆಲಸ ಮಾಡೋನು ಒಬ್ಬ ಬಾಸ್ ಇರ್ತಾನೆ, ಅವನು ಹತ್ತಿರ ಬರೋಕ್ಕೆ ಅಂತ ಅಲ್ಲಿಂದ ದೂರ ಹೋಗ್ತಾನೆ. ಯಾಕೆಂದರೆ ಅವನು ಕರಿಯರ್ ಮೈಂಡೆಡ್ಡು, ಪ್ರೀತಿ ಪ್ರೇಮ ಅವನಿಗೆ ವಿಶ್ವಾಸ ಇಲ್ಲ, ಅವನು ಅವನು ದೂರ ಹೋಗ್ತಾನೆ. ಸೌಮಿಕ್ ಅಂತ ಒಬ್ಬ ಇವನು ಬರ್ತಾನೆ, ಒರಿಸ್ಸಾದವನು, ಅವನು ಸ್ವಲ್ಪ ವಿಲನ್ನಾಗೆ ಬಂದು ಅವನಿಂದನೇ ಟರ್ನಿಂಗ್ ಪಾಯಿಂಟ್ ಆಗುತ್ತೆ, ಅವನನ್ನು ಜೈಲ ಈ ಥರ ಬಿಡ್ತಾನೆ. ಆಮೇಲೆ ಈ ಥರ ಒಂದೊಂದೇ ಜನಗಳು ಬಂದು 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 ದೂರ ಹೋಗಿ ಅನ್ಲಕ್ಕಿ ಬ್ಯಾಡ್ ಲಕ್ ಇರುವಂಥ ಒಂದು ಹೆಣ್ಣಿಗೆ ಕೊನೆಯಲ್ಲಿ ಆಶ್ರಯ ಯಾರು ಹಾಕ್ತಾರೆ? ಗಂಡಸಾಗ್ತಾನ, ಹೆಣ್ಣು ಆಗ್ತಾಳೋ, ಯಾವುದು ಅಂತ ಗೊತ್ತಿಲ್ಲದೆ ಬೆಂಕಿಯಲ್ಲಿ ಅರಳಿದ ಹೂವು ಅಂತ ಹಿಂಗೆ ಹೇಳದ್ನಲ್ಲ ನಾನು. ಜೊತೆಗೆ ಇಲ್ಲಿ ಶ್ಯಾಮಲಾ ಅಂತ ಇಲ್ಲಿ ಒಂದು ಪೋಸ್ಟರ್ ನಿಮ್ಗೆ ಕಾಣಿಸ್ತಾ ಇದೆ, ಕಾಣಿಸ್ದೇ ಇರ್ಬೋದು. ಇಲ್ಲಿ ಮೂರು ಪಿಕ್ಚರ್ ಹಾಕಿದ್ದಾರೆ. ಒಬ್ಬಳು ಅವ್ರ ತಾಯಿ ಶ್ಯಾಮಲೆ ಅಂತ, ಆ ಶ್ಯಾಮಲೆದೇ ಒಂದು ದೊಡ್ಡ ಕಾದಂಬರಿ ಮಾಡ್ಬೋದು. ಆ ಶ್ಯಾಮಲೆ ಅನ್ನೋದೇ ತಾಯಿನೇ ಒಂದು ಕುತೂಹಲದ ಕ್ಯಾರೆಕ್ಟರ್ ಅವಳು. ಆ ಶ್ಯಾಮಲೆ ಅನ್ನೋದು ಒಂದು ತಾಯಿ. ಈ ಕಡೆ ಇರೋಳೆ ನೇತ್ರ, ಮಧ್ಯದಲ್ಲಿರೋಳು ನಿರ್ವಿ ಅಂತ. ಅವಳು ಯಾರ ಮಗಳು ಯಾರ ಮಗಳು ಅನ್ನೋದು ಕುತೂಹಲ. ಕೊನೆಗೆ ಪೂರ್ಣಚಂದ್ರ ಮತ್ತು ನೇತ್ರಗೆ ಮದುವೆ ಆಯ್ತಾ? ಇಲ್ಲ. ಕರಾಟೆ ಟೆಕ್ವಾಂಡೋ ಆಡ್ತಿದ್ದವಳು ಹೃದಯವಂತಿಕೆ ಆಗಿದ್ಲ ಆಗಿದ್ದಾಳ? ನಿಜವಾಗ್ಲೂ ಪ್ರೀತಿ ಪ್ರೇಮ ಸಿಗ್ತಾ? ಅವಳಿಗೆ ಕರಿಯರು ಇದೆಲ್ಲ ಇದು ಆಸೆಗಳು ಆಕಾಂಕ್ಷೆಗಳೆಲ್ಲ ಇತ್ತು. ಈ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತಾ? ಮಂಗಳೂರಿಂದ ಬೆಂಗಳೂರಲ್ಲಿ ಬಂದು ಸೆಟ್ಲಾದ್ಲು, ಇಲ್ಲಿಂದ ಸಿಂಗಾಪುರ್ಗೆ ಹೋಗಿದ್ದಾಳೆ, ಆಮೇಲೆ ಅಲ್ಲಿಂದ ಅಮೇರಿಕಾಗೆ ಮೂರು ವರ್ಷ ಪ್ರಾಜೆಕ್ಟ್ ಮುಗಿಸ್ಕೊಂಬಂದ್ಲು, ತಿರ್ಗಾ ವಾಪಸ್ ಬಂದ್ಲ. ಮಂಗಳೂರಲ್ಲಿ ಸೆಟ್ಲಾದ್ಲ, ಬೆಂಗಳೂರಲ್ಲಿ ಸೆಟ್ಲಾದ್ಲ, ಅಮೇರಿಕಾದಲ್ಲಿ ಸೆಟ್ಲಾದ್ಲ, ಒಬ್ಬಳೇ ಇದ್ಲ, ಮದುವೆ ಮಾಡ್ಕೊಂಡ್ಲ. ಈ ಎರಡನೇ ದೇವರು ಯಾರು? ಇವಳೇನ, ಇವ್ರ ತಾಯಿನ, ಇವರ ಮಗಳ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಓದಿರಿ ಎರಡನೇ ದೇವರು. ನಮಸ್ಕಾರ.